ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ನೀವು ನೋಡ್ತಿದ್ದೀರಾ Shri with you YouTube channel. Ajekar ಗ್ರಾಮದ ಹೆರ್ಮುಂಡೆಯಲ್ಲಿ ಇವತ್ತು ನಾನಿದ್ದೇನೆ. ಬನ್ನಿ, ಏನಪ್ಪ ಮಾಹಿತಿ ಅಂತ ಅಂದರೆ, ನೀವು ನೋಡಿದ ಪ್ರಕಾರ ಪಪ್ಪಾಯ ಗಿಡ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ಈಗಿನ ಯುವ ಜನತೆ ಏನು ಅಂದ್ಕೊಳ್ತೇವೆ ಅಂದರೆ, ಇಂತಿಷ್ಟು ಎಜುಕೇಷನ್ ಮಾಡಬೇಕು, ಮಾಸ್ಟರ್ ಡಿಗ್ರಿ ಮಾಡಬೇಕು, ಇಂತಿಷ್ಟು ಸಂಬಳಕ್ಕೋಸ್ಕರ ಎಲ್ಲೋ ಒಂದು ಸಿಟಿಯಲ್ಲಿ ಇರೋದಕ್ಕಿಂತ ಯಾರಿಗೆಲ್ಲ ಒಂದು ಎಕರೆ ಎರಡು ಎಕರೆ ಜಾಗ ಇದೆಯೋ ಅವರು ಚೆನ್ನಾಗಿ ಇಂಥ ಪಪ್ಪಾಯ ಗಿಡನೋ ಅಲ್ಲ ಅಡಿಕೆ ಗಿಡನೋ, ಪಪ್ಪಾಯ ಗಿಡದ ಜೊತೆಗೆ ಡ್ಯುಯಲ್ ಬಿಸ್ನೆಸ್ ವಿತ್ ಅಡಿಕೆ ಗಿಡನೋ. ಅಡಿಕೆ ಗಿಡಕ್ಕೆ ಬಿಸಿಲಾಗದಂತೆ ಪಪ್ಪಾಯ ಗಿಡ ರಕ್ಷಣೆ ಮಾಡುತ್ತೆ. ಸರಿ ಸುಮಾರು ಒಂದೂವರೆ ವರ್ಷ ಎರಡೂವರೆ ವರ್ಷ ಈ ಪಪ್ಪಾಯ ಗಿಡ ಇಡ್ತಾರೆ. ಅದ ನಂತರ ಅಡಿಕೆ ಗಿಡ ಇರುತ್ತೆ. ಕಾಫಿ ಹಾಕ್ಬೋದು, ಇನ್ನು ಇನ್ನಿತರ ಬೇರೆ ಯಾವುದೋ ಒಂದು ಅದಕ್ಕೆ ಸಪೋರ್ಟಿವ್ ನೀಡುವಂಥ ಒಂದು ಫಲ ಕೊಡುವಂಥ ಒಂದು ಗಿಡವನ್ನು ನೀವು ಹಾಕ್ಬೋದು. ಅಂದರೆ ಯಾರ್ದೂ ಕೂಡ ದೃಷ್ಟಿ ಬೀಳದಾಗಿರ್ಲಪ್ಪ ದೇವರೇ ಅಲ್ವಾ. ನೋಡಿ, ಆಲ್ರೆಡಿ ದೃಷ್ಟಿ ಬಿದ್ದಿದೆ, ಯಾರು ದೃಷ್ಟಿ ಹಾಕಬೇಡಿ. ತುಂಬ ಇದರ ಹಿಂದೆ ಎಫರ್ಟ್ ಖಂಡಿತವಾಗ್ಲೂ ಇದೆ. ಹೈಬ್ರಿಡ್ ನೇಚರ್ ಇರುವಂಥ ಒಂದು ಗಿಡ, ಈ ಹೈಬ್ರಿಡ್ ತಳಿ ಏನಂತೇವೆ, ಸರಿ ಸುಮಾರು ಇದೊಂದು ನೈನ್ ಮಂತ್ ಆಗಿದೆ ನಾನು ಒಂದು ತಿಳಿದ ಮಟ್ಟಿಗೆ. ಈ ನೈನ್ ಮಂತಲ್ಲಿ ಒಂದೊಂದು ಪಪ್ಪಾಯ ಕೂಡ ಒಂದು two to three K G ಬರುತ್ತೆ. ಒಂದು ಪಪ್ಪಾಯ ಸರಿ ಸುಮಾರು ಮೂವತ್ತರಿಂದ ಇಪ್ಪತ್ತೈದು ರೂಪಾಯಿ ಹೋಗೋಕೆ ಸಾಧ್ಯತೆ ಇದೆ. ಕೃಷಿ ಇದ್ರೆ ಜೀವನ ತೃಪ್ತಿಕರ ಆಗಿರುತ್ತೆ ಅಂತ ನಂಗೆ ಯೋಚನೆ ಬಂತು. ಸೊ ಸ್ಪೆಷಲಿ ಆಗಿ I am overwhelmed actually with site owner. ತುಂಬಾನೇ ಖುಷಿ ಆಯಿತು. ಈ ವಿಡಿಯೋ ಮಾಡೋ ಮುಂಚೆ ನಾನು ಸಿಕ್ಕಿದೆ, ಕಾರಣಾಂತರದಿಂದ ಅವರು ಮಾತಾಡೋಕೆ ವಿಡಿಯೋಕ್ಕೆ ಬರೋಕ್ಕೆ ಆಗಿಲ್ಲ. ಸೊ ಅವರಿಂದ ನಾನೊಂದು ಕೆಲವಷ್ಟು ಮಾಹಿತಿಗಳನ್ನು ಕಳೆ ಹಾಕಿ ಅವರಿಂದ ಇನ್ನು ಬರುವ ಪೀಳಿಗೆಯವರು ಅಲ್ಲ ಯಾರಾದರೂ ರೈತರು ಇಂಥ ಒಂದು ಪಪ್ಪಾಯ ಬಿಸ್ನೆಸ್ ಮಾಡಬೇಕಂತಾದರೆ ಎಲ್ಲ ಡೀಟೇಲ್ಡ್ ಆಗಿ ನಾನು ಮುಂದೆ ಹೋಗ್ತಾ ಹೋಗ್ತಾ ವಿಡಿಯೋಲ್ಲಿ ಸಂಕ್ಷಿಪ್ತವಾಗಿ ವಿವರಣೆ ಮಾಡ್ತೇನೆ, ಬನ್ನಿ.
ಇನ್ನಷ್ಟು ಇದರ ಬಗ್ಗೆ ಮಾಹಿತಿ ಕೊಡಬೇಕಂದ್ರೆ, ಯಾವ ಟೈಮಲ್ಲಿ ಈ ಕೃಷಿ ಪ್ರಾರಂಭ ಮಾಡಿದರೆ ಉತ್ತಮ, ಯಾವ ಪ್ರದೇಶದಲ್ಲಿ ಪ್ರಾರಂಭ ಮಾಡಬೇಕು ಅಂತ ಅಂದರೆ, ಫೆಬ್ರವರಿ ಟು ಏಪ್ರಿಲ್ವರೆಗೆ ಚೆನ್ನಾಗಿರುತ್ತೆ ಟೈಮ್ಲೈನ್. ಈ ಒಂದು ಕೃಷಿಯನ್ನು ಪ್ರಾರಂಭ ಮಾಡ್ಬೋದು ನೀವು. ಅದು ಬಿಟ್ಟರೆ ಸೆಪ್ಟೆಂಬರ್ ಟು ನವೆಂಬರ್ ಅತ್ಯುತ್ತಮವಾದ ಒಂದು ಟೈಮ್ಲೈನ್ ಅಂತಲೇ ಹೇಳ್ಬೋದು. ಯಾವ ರೀತಿ ಪ್ರದೇಶದಲ್ಲಿ ಇದನ್ನು ಕೃಷಿ ಪ್ರಾರಂಭ ಮಾಡ್ಬೋದು ಅಂದರೆ, thirty to forty degree Celsius temperature ಇರುವ ಜಾಗದಲ್ಲಿ ಕೂಡ ಈ ಕೃಷಿಯನ್ನು ನೀವು ಸ್ಟಾರ್ಟ್ ಮಾಡ್ಕೋಬಹುದು. ಇಳಿಮುಖ ತಗ್ಗು ಪ್ರದೇಶದಲ್ಲಿ ಈ ಗಿಡವನ್ನು ನೆಟ್ಟರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಧಾರಾಕಾರವಾದ ಮಳೆ ಬಂದರೆ ನೀರು ಹಾಯ್ದು ಹೋಗಬೇಕು ಅನ್ನುವ ದೃಷ್ಟಿಯಿಂದ ಇಳಿಮುಖ ತಗ್ಗು ಪ್ರದೇಶದಲ್ಲಿ ಈ ಕೃಷಿಯನ್ನು ಸ್ವಲ್ಪ ಪ್ರಾಧಾನ್ಯತೆ ಜಾಸ್ತಿ ಕೊಡ್ತಾರೆ. ಮತ್ತು ಯಾವ ರೀತಿಯ ಗೊಬ್ಬರ ಹಾಕಬೇಕಂದ್ರೆ, ಸಾಮಾನ್ಯವಾಗಿ ಎರಡು ತಿಂಗಳವರೆಗೆ ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರವನ್ನು ಟಚ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಹೀಟ್ ಇರುವುದರಿಂದ ಆ ಗಿಡಗಳು ತಡೆಯಲು ಸಾಧ್ಯವಿಲ್ಲ. ಹಟ್ಟಿ ಗೊಬ್ಬರ ಪ್ರಿಫರ್ ಮಾಡಿದರೆ ಚೆನ್ನಾಗಿರುತ್ತೆ. ಈ ಒಂದು ಕೃಷಿ ಪ್ರಾರಂಭ ಮಾಡಿದ ನಂತರ ಎರಡು ಮೂರು ತಿಂಗಳಲ್ಲಿ ಗಿಡದ ಎಲೆಗಳು ಹಳದಿ ಕಲರ್ ಆಗುವಂಥ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಇದನ್ನು ನಾವು ಫಂಗಲ್ ಡಿಸೀಸ್ ಅಂತಲೂ ಕೂಡ ಕರಿತೇವೆ. ಅತಿಯಾದ ತಾಪಮಾನ ಆಗಿರ್ಬೋದು, ಅತಿಯಾದ ಮಳೆಯಿಂದ ಆಗಿರ್ಬೋದು, ಈ ಒಂದು ಹಳದಿ ಕಲರ್ ಆಗಿ ಕನ್ವರ್ಟ್ ಆಗೋಕ್ಕೆ ಸಾಧ್ಯತೆ ಜಾಸ್ತಿ ಇದೆ. ಇದಕ್ಕೆ ಯಾವುದೇ ರೀತಿ ಭಯಪಡಬೇಕಂತನೂ ಕೂಡ ಇಲ್ಲ. ಮಾರುಕಟ್ಟೆಯಲ್ಲಿ ಇದಕ್ಕೆ ಬೇಕಾದಂಥ ಒಂದು ಸಿಂಪಡಿಕೆ ಮದ್ದು ಕೂಡ ಸಿಗುತ್ತೆ. ಈ ಸಿಂಪಡಿಕೆ ಮಾಡುವಾಗ ಯಾವ ರೀತಿ ಮಾಡಬೇಕು ಅಂದರೆ, ಗಿಡದ ಎಲೆಯ ಕೆಳಭಾಗದಿಂದ ಸಿಂಪಡಿಕೆ ಮಾಡಬೇಕು. ಇದರಿಂದ ಈ ರೋಗವನ್ನು ದೂರ ಮಾಡಬಹುದು. ಈ ಒಂದು ವಿಡಿಯೋದಲ್ಲಿ ನಿಮಗೆ ಸೂಕ್ತವಾದ ಮಾಹಿತಿ ದೊರಕಿದೆ ಅಂತ ಅಂದ್ಕೊಳ್ತಿದ್ದೇನೆ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಹೇಳಿ, ನಾನು ನಿಮಗೆ ಬೇಕಾದ ಮಾಹಿತಿಯನ್ನು ಕೊಡುವಲ್ಲಿ ಸದಾ ಸಿದ್ಧನಾಗಿದ್ದೇನೆ. ಅಲ್ಲಿಯವರೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋನ ನೋಡೋಕ್ಕೆ ಮರಿಬೇಡಿ. Thank you, bye bye, take care.